ನಮಸ್ಕಾರ ಸ್ನೇಹಿತರೆ, ವಿಡಿಯೋ ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ವಿಸಿಟ್ ಮಾಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಬಿಗ್ ಬಾಸ್ ಕಡೆಯಿಂದ ಈಗ ಒಂದು ಪ್ರೋಮೋ ಅಪ್ಡೇಟ್ ಆಗಿದೆ. ಪ್ರೋಮೋದಲ್ಲಿ ಹೈಲೈಟ್ ಆಗಿ ನಮ್ಗೆ ಏನ್ ಕಾಣಿಸ್ತಾ ಇದೆ ಅಂದ್ರೆ, ಬಿಗ್ ಬಾಸ್ ಮನೆಯ ರಾಜಮಾತೆ ಆದಂತಹ ಅಶ್ವಿನಿ ಗೌಡ ಅವ್ರನ್ನ ಕಳಪೆ ನೀಡಿ ಈಗ ಜೈಲಿಗೆ ಕಳಿಸಿದ್ದಾರೆ ಬಿಗ್ ಬಾಸ್ ಮನೆ ಮಂದಿ. ಏನು ನಾವೆಲ್ಲ ಈಗಲೇ ವೆಯ್ಟ್ ಮಾಡ್ತಾ ಇದ್ವಿ, ಬಿಗ್ ಬಾಸ್ ಮನೆಯಲ್ಲಿ ಅಶ್ವಿನಿ ಗೌಡ ಅವ್ರ ವಿರುದ್ಧವಾಗಿ ಮಾತಾಡುವಂತ ಒಂದು ಕಂಟೆಸ್ಟೆಂಟ್ ಬರಬೇಕು, ಅಶ್ವಿನಿ ಗೌಡರಿಗೆ ಟಕ್ಕರ್ ಕೊಡುವಂತ ಕಂಟೆಸ್ಟೆಂಟ್ ಯಾರು ಬಿಗ್ ಬಾಸ್ ಮನೆಯಲ್ಲಿಲ್ಲ, ಅವ್ರ ವಿರುದ್ಧವಾಗಿ ಮಾತಾಡುವಂತ ಕಂಟೆಸ್ಟೆಂಟ್ ಯಾರು ಧೈರ್ಯನ ಮಾಡ್ತಾ ಇಲ್ವಲ್ಲಪ್ಪ ಅಂತ ನಾವೆಲ್ಲ ಏನ್ ಥಿಂಕ್ ಮಾಡ್ತಾ ಇದ್ವಿ. ಕೊನೆಗೂ ಬಿಗ್ ಬಾಸ್ ಮನೆಯಿಂದ ಎಚ್ಚೆತ್ಕೊಂಡಿದ್ದಾರೆ. ಕೊನೆಗೂ ಅಶ್ವಿನಿ ಗೌಡ ಅವ್ರ ವಿರುದ್ಧವಾಗಿ ಧ್ವನಿ ಎತ್ತಿದ್ದಾರೆ. ಅಶ್ವಿನಿ ಗೌಡ ಅವ್ರನ್ನ ಈಗ ಕಳಪೆ ನೀಡೋದ್ರ ಮೂಲಕವಾಗಿ ಜೈಲ್ಗೂ ಸಹ ಕಳಿಸಿದ್ದಾರೆ. ಏನು ಕಳೆದ ಮೂರ್ನಾಲ್ಕು ವಾರಗಳಿಂದ ನಾವು ಬಿಗ್ ಬಾಸ್ ನೋಡ್ತಾ ಇದ್ರೆ, ಬಿಗ್ ಬಾಸ್ ಮನೆಯಲ್ಲಿ ಅಶ್ವಿನಿ ಗೌಡ ಅವ್ರಿಗೆ ಪದ ಬಳಕೆ ಆಗಿರ್ಬೋದು, ಅವರ ಕೋ ಕಂಟೆಸ್ಟೆಂಟ್ಸ್ ಗಳ ಮೇಲೆ ಅವರ ದಬ್ಬಾಳಿಕೆ ಆಗಿರ್ಬೋದು, ಅವರೊಂದು ಬಿಹೇವಿಯರ್ ಆಗಿರ್ಬೋದು, ತುಂಬಾ ಅಂದ್ರೆ ತುಂಬಾ ರಾಂಗ್ ವೇ ಅಲ್ಲಿ ಇತ್ತು. ಈಗ ಈ ಒಂದು ಬಿಹೇವಿಯರ್ಗೆ, ಈ ಒಂದು ಅವರ ಒಂದು ದಬ್ಬಾಳಿಕೆಗೆ ಒಂದು ತಕ್ಕ ಶಾಸ್ತಿ ಆದಂಗೆ ಆಗಿದೆ. ಪ್ರೋಮೋ ಪ್ರಾರಂಭವಾಗ್ತಾನೆ ರಘು ಅವರು ಈ ಒಂದು ವಾರ ಕಳಪೆಯಾಗಿ ನಾನು ಅಶ್ವಿನಿ ಗೌಡ ಅವ್ರನ್ನ ಸೆಲೆಕ್ಟ್ ಮಾಡ್ತೀನಿ ಅಂತ ಹೇಳ್ತಾರೆ. ಇನ್ನ ಅಶ್ವಿನಿ ಗೌಡ ಅವರ ಹೆಸರು ತಗೊಂಡ್ರೋ ಇಲ್ವೋ ರಘು ಅವರು, ಅಷ್ಟೊತ್ತಿಗಾಗ್ಲೇ ಅಶ್ವಿನಿ ಗೌಡ ಅವರು ಆಂಗರ್ ನಿಂದ ಕ್ಲಾಪ್ಸ್ ಹೊಡಿತಾ ಇದ್ದಾರೆ, ಶಬ್ಬಾಷ್ ಶಬ್ಬಾಷ್ ಅನ್ನೋ ತರ. ಇವರಿಗೆ ಬೇರೆ ವ್ಯಕ್ತಿನ ಇವ್ರು ಏನೇ ಅನ್ಬೋದು, ಏನೇ ಪದ ಬಳಕೆ ಮಾಡ್ಬೋದು, ಇವ್ರ ವಿರುದ್ಧವಾಗಿ ಯಾರು ಸಹ ಏನು ನಡ್ಕೊಳ್ಬಾರ್ದು. ಈಗ ಕಳಪೆ ವಿಚಾರದಲ್ಲೂ ಸಹ ಒಂದೇ ಒಂದು ಸೆಕೆಂಡ್ ಇನ್ನ ಹೆಸರು ತಗೊಂಡಂಗ ಆಗಿಲ್ಲ, ಹಂಗೆ ಕ್ಲಾಪ್ಸ್ ಹೊಡೋದ್ರ ಮೂಲಕವಾಗಿ ಒಂಥರ ಏನೋ ಒಂಥರ ಇದ್ ಮಾಡ್ತಾರ, ಕ್ಲಾಪ್ಸ್ ಹೊಡೆಯೋ ಹೌದಾ ಹೌದಾ ಅನ್ನೋ ತರ ಬಿಹೇವ್ ಮಾಡ್ತಾರ ಅನ್ನೋ ತರ ಆ ತರ ಬಿಹೇವ್ ಮಾಡ್ತಾ ಇದ್ದಾರೆ. ಅಂಡ್ ಅವ್ರು ನೀಡಿರೋದು ಕಳಪೆ, ಏನೋ ದೊಡ್ಡ ಅವಾರ್ಡ್ ಕೊಟ್ಟಿರೋ ರೇಂಜ್ಗೆ ಇವರು ಆ ಕಳಪೆ ಬಟ್ಟೆಗಳನ್ನ ಹಾಕೊಂಡು ಏನು ಫಿಲ್ಮಿ ಸ್ಟೈಲ್ ಅಲ್ಲಿ ಹೀರೋ ರೇಂಜ್ಗೆ ವಾಕ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅಂಡ್ ಜೈಲ್ ಒಳಗಡೆ ಹೋಗ್ಬೇಕಾದ್ರೆ ಇವರು ಒಂದು ಡೈಲಾಗ್ ಹೇಳ್ತಾರೆ, ಅದೇನಪ್ಪಾ ಅಂದ್ರೆ ಸಿಂಹ ಬೋನ್ ಒಳಗಡೆ ಇದ್ರು ಸಿಂಹನೇ, ಹೊರಗಡೆ ಇದ್ರು ಸಿಂಹ ಅಂತೆ. ಇವರು ಅಶ್ವಿನಿ ಗೌಡ ಅವರು ಸಿಂಹನಂತೆ, ಇವರು ಕಾಡಲ್ಲಿ ಇರ್ಬೇಕಾಯ್ತು, ಮಿಸ್ ಆಗ್ಬಿಟ್ಟು ಈಗ ಬಿಗ್ ಬಾಸ್ ಮನೆಗೆ ಬಂದಿದ್ದಾರೆ ಅಷ್ಟೇನೆ. ಅಂಡ್ ಈ ಒಂದು ಪ್ರೋಮೋದಲ್ಲಿ ಅವರ ಒಂದು ದುರಂಕಾರ ಅಥವಾ ಅಹಂಕಾರ ಯಾವ ರೇಂಜ್ ಕಾಣಿಸ್ತಾ ಇದೆ ಅಂದ್ರೆ, ಈ ಒಂದು ದುರಂಕಾರ ಅಹಂಕಾರ ಪದ ರಾಂಗ್ ಆದ್ರೂ ಸಹ ಅವ್ರು ಬಿಹೇವ್ ಮಾಡ್ತಾರ ರೀತಿಗೆ ಈ ಪದಗಳು ಕರೆಕ್ಟೇನೆ. ಯಾಕೆ ಅಂದ್ರೆ ಬಿಗ್ ಬಾಸ್ ನೀಡಿರೋದು ಪನಿಷ್ಮೆಂಟ್. ಯಾರು ಈ ಒಂದು ವಾರ ಕಳಪೆ ಪ್ರದರ್ಶನ ನೀಡಿದ್ದಾರೆ, ಯಾರು ನಿಜವಾದ ಕಳಪೆ ಈ ಒಂದು ವಾರ ಅಂತ ಮನೆ ಮಂದಿ ಡಿಸೈಡ್ ಮಾಡಿ ಜೈಲಿಗೆ ಕಳಿಸ್ಬೇಕು. ಜೈಲಿಗೆ ಹೋದಂತ ಕಂಟೆಸ್ಟೆಂಟ್ ಅವರು ಈ ವೀಕ್ ನಡೆದಂತಹ ಎಲ್ಲ ಇನ್ಸಿಡೆಂಟ್ ಗಳನ್ನ ಮನವರಿಕೆ ಮಾಡಿಕೊಂಡು ಆ ತಪ್ಪುಗಳನ್ನ ಮತ್ತೆ ಮಾಡದಿರ ಆ ಕಳಪೆ ಪ್ರದರ್ಶನದಿಂದ ಎಚ್ಚೆತ್ಕೊಂಡು ಉತ್ತಮವಾಗಿ ಹೊರಗಡೆ ಬರಬೇಕು ಅಂತ ನೀಡುವಂತ ಪನಿಷ್ಮೆಂಟ್ ಅಲ್ಲಿ ಇವರು ಅದನ್ನೂ ಸಹ ಆ ದಬ್ಬಳಿಕೆ ಮಾಡೋದಕ್ಕೆ ಯೂಸ್ ಮಾಡ್ಕೊಳ್ತಾ ಇದ್ದಾರೆ. ಏನು ಮನೆಯಲ್ಲಿರೋ ಕಂಟೆಸ್ಟೆಂಟ್ ಗಳ ಮೇಲೆ. ಏನು ಬಿಗ್ ಬಾಸ್ ನಲ್ಲಿ ರೂಲ್ ಇದೆ, ಜೈಲಿಗೆ ಹೋದಂತ ಕಳಪೆ ಒಬ್ಬ ಕಂಟೆಸ್ಟೆಂಟೇನೆ ಬಿಗ್ ಬಾಸ್ ಮನೆಯಲ್ಲಿರುವಂತ ಎಲ್ಲಾ ಅಡುಗೆಗಳಿಗೆ ಬೇಕಾದಂತ ತರಕಾರಿ ಕಟ್ ಮಾಡ್ಕೊಡ್ಬೇಕು, ಅಂಡ್ ಅಡುಗೆ ಮಾಡುವಂತ ಎಲ್ಲಾ ವಸ್ತುಗಳು ಸಹ ಅವರಿಂದನೇ ಕಟ್ ಮಾಡಿಸಿ ತಗಸ್ಕೊಳ್ಬೇಕು ಅಂತ. ಈ ಒಂದು ವಿಚಾರದಲ್ಲಿ ಅವ್ರಿಗೆ ತಗೊಂಡೋಗಿ ಮನೆ ಮಂದಿ ತರಕಾರಿಗಳನ್ನ ಕಟ್ ಮಾಡ್ಕೊಡಿ ಅಂತ ಕೊಡ್ತಾ ಇದ್ರೆ ಅವ್ರು ಅದನ್ನ ಕಟ್ ಮಾಡ್ಕೊಡೋದಕ್ಕೆ ರೆಡಿಯಾಗಿಲ್ಲ.
ನಾನು ಕಟ್ ಮಾಡ್ಕೊಡೋದಿಲ್ಲ, ಬಾಲ್ ಈಗ ನನ್ ಕೋರ್ಟಲ್ಲಿದೆ, ಯಾವ ತರ ಗೇಮ್ ಆಡ್ಬೇಕು ಅನ್ನೋದು ನನಗ್ ಗೊತ್ತು, ನನ್ನ ಹತ್ರ ಇರೋ ಬಾಲ್ ಕೋರ್ಟ್ನ ನಾನ್ ಗೇಮ್ ಆಡ್ ತೋರಿಸ್ತೀನಿ ಅಂತ ಮಾತಾಡ್ತಾ ಇದ್ದಾರೆ. ಏನು ಅಂತ ಅವ್ರಿಗೆ ಏನ್ ಹೇಳೋದು ನಿಜವಾಗ್ಲೂ ಅರ್ಥ ಆಗ್ತಾ ಇಲ್ಲ. ಕಳಪೆ ನೀಡಿರೋದು ಇನ್ನು ಮುಂದಿನ ದಿನಗಳಲ್ಲಿ ನೀವು ಮಾಡ್ತಾರಂತ ಪದಗಳ ಬಳಕೆ ಆಗಿರ್ಬೋದು, ನೀವು ಆಡ್ತಾರಂತ ಆಟನ ಚೇಂಜ್ ಮಾಡ್ಕೊಂಡು ಉತ್ತಮ ರೀತಿಯಿಂದ ಆಟ ಆಡಿ ಅಂದ್ಬಿಟ್ಟು ಅಲ್ಲಿ ಕೊಟ್ಟಿರುವಂತ ಕಳಪೆನೋ ಸಹ ಇವರು ಏನು ಮಿಸ್ಯೂಸ್ ಮಾಡ್ಕೊಂಡು ಅಲ್ಲಿರುವಂತ ಕಂಟೆಸ್ಟೆಂಟ್ಗಳ ಮೇಲೆ ಅಲ್ಲೂ ಸಹ ದರ್ಪ ಅಥವಾ ದಬ್ಬಾಳಿಕೆ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಈ ಒಂದು ಪ್ರೋಮೋದಲ್ಲಿ ಇನ್ನ ಅವರು ಜೈಲೊಳಗಡೆ ಆಗ್ದಾಗ ಬಿಗ್ ಬಾಸ್ ಹೇಳ್ತಾರೆ, ಜೈಲೊಳಗಡೆ ಇರುವಂತ ಕಂಟೆಸ್ಟೆಂಟ್ ಯಾವುದೇ ಕಾರಣಕ್ಕೂ ಹೊರಗಡೆ ಬರಬಾರ್ದು, ಎಕ್ಸೆಪ್ಷನ್ ಏನೋ ಬಾತ್ರೂಮ್ಗೆ ಹೋಗುವಂತ ಸಿಚುವೇಶನ್ ಅಲ್ಲಿ ಇದ್ದಾಗ ನಾಯಕರ ಒಂದು ಪರ್ಮಿಷನ್ ತಗೊಂಡು, ಏನ್ ಕ್ಯಾಪ್ಟನ್ ಇರ್ತಾರೆ ಅವೊಂದು ಪರ್ಮಿಷನ್ ತಗೊಂಡು ಮಾತ್ರ ಹೊರಗಡೆ ಬರಬೇಕು. ಅಥವಾ ಕೆಲವೊಂದು ಸೀಸನ್ಗಳಲ್ಲಿ ಆ ಒಂದು ಜೈಲಿನಲ್ಲೇನೆ ಸಹ ಇರ್ತಾ ಇತ್ತು ಬಾತ್ರೂಮು. ಇಂಥ ಒಂದು ಸಂದರ್ಭದಲ್ಲಿ ಇನ್ನ ಜೈಲಿಗೆ ಹಾಕಿದಾಗ ಇವ್ರು ಹೊರಗಡೆ ಬರೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಅದನ್ನು ಏನು ಕ್ಯಾಪ್ಟನ್ ಪರ್ಮಿಷನ್ ತಗೊಂಡು ಬೀಗ ತೆಗ್ಸಿ ಬೀಗದ ಮೂಲಕ ಹೊರಗಡೆ ಬರ್ತಾ ಇರೋದಲ್ಲ, ಅಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಏನೋ ಒಂದು ಜೈಲಿನ ಒಂದು ಕಂಬಿಗಳಿದೆ, ಆ ಕಂಬಿ ಮಧ್ಯೆಯಿಂದ ತೂರ್ಬಿಟ್ಟು ಹೊರಗಡೆ ಬರೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ರಘು ಅವ್ರು ಹೋಗ್ಬಿಟ್ಟು ಈಗಾಗ್ಲೇ ಏನ್ ನಿಮ್ಗೆಲ್ಲರಿಗೂ ಗೊತ್ತು, ಬಿಗ್ ಬಾಸ್ ಮನೆಯ ಮೊದಲನೇ ಕ್ಯಾಪ್ಟನ್ ಆಗಿ ರಘು ಅವ್ರು ಆಯ್ಕೆ ಆಗಿದ್ದಾರೆ. ರಘು ಅವ್ರು ಹೋಗ್ಬಿಟ್ಟು ನೀವು ಹೊರಗಡೆ ಯಾಕೆ ಬರ್ತಾ ಇದ್ದಾರ, ಬಿಗ್ ಬಾಸ್ ಆದೇಶ ಬರೋವರೆಗೂ ನೀವು ಒಳಗಡೆನೆ ಇರ್ಬೇಕಲ್ವ, ಒಳಗಡೆ ಇರಿ ಅಂದ್ರೆ don't touch me, ನೀವು ನನ್ನ ಟಚ್ ಮಾಡೋ ಅಧಿಕಾರ ಇಲ್ಲ, ಒಂದು ಚೂರು ನನ್ನ ಟಚ್ ಮಾಡಬಾರ್ದು ಅಂತ ಆವಾಜ್ ಆಗ್ತಾ ಇದ್ದಾರೆ. ಏನು ರಘು ಅವ್ರಿಗೆ, ನೀನ್ ಟಚ್ ಮಾಡಿ ನೋಡು ನನ್ನ ಒಂದ್ಸರಿ, ನೀನ್ ಏನ್ ಬೇಕಾದ್ರೂ ಮಾಡ್ತೀನಿ ಅನ್ನೋ ರೇಂಜ್ಗೆ ಇವರ ಒಂದು ಬಿಹೇವಿಯರ್ ಕಾಣಿಸ್ತಾ ಇದೆ ಅಲ್ಲಿ. ಅಂಡ್ ಈ ಒಂದು ಸಂದರ್ಭದಲ್ಲೂ ಸಹ, ಈ ಒಂದು ಪ್ರೋಮೋದಲ್ಲೂ ಸಹನು ಸುದಿ ಅವರು ಬಕೆಟ್ ರಾಜ ಅಂತ ನನಗನ್ನಿಸ್ತಾ ಇದೆ. ಜೈಲಲ್ಲಿ ಹೋಗಿ ಕುತ್ಕೊಂಡಿದ್ದಾರೆ ಅಶ್ವಿನಿ ಗೌಡ ಅವರು, ಅಲ್ಲಿ ಸಹ ಹೋಗ್ಬಿಟ್ಟು ಇವರ ಒಂದು ಏನು ಆ ಒಂದು ಹೊಗಳಿಕೆ ಇದೆ ಅಶ್ವಿನಿ ಗೌಡ ಅವ್ರ ಕುರಿತಾಗಿ, ಇವ್ರು ಹೊಗಳ್ತಾ ಇರ್ತಾರಲ್ಲ ಯಾವಾಗೂ, ಅಲ್ಲೂ ಸಹ ಅದನ್ನೇ ಮುಂದುವರ್ಸ್ಕೊಂಡಂಗೆ ಕಾಣಿಸ್ತಾ ಇದೆ. ಅಶ್ವಿನಿ ಗೌಡ ಅವರು ನಾನು ಮನೆ ಮಂದಿಗೆ ಯಾರಿಗೂ ತರಕಾರಿ ಕಟ್ ಮಾಡ್ಕೊಡೋದಿಲ್ಲ, ನಾನು ಇಷ್ಟ ಬಂದಾಗ ನಾನು ಮಾಡ್ತೀನಿ ಅಂತ ಹೇಳ್ತಾ ಇದ್ರೆ, ಸುದಿ ಅವರು ಮನೆ ಕಂಟೆಸ್ಟೆಂಟ್ ಗಳಲ್ಲಿ ಒಬ್ಬರಾಗಿರೋದ್ರಿಂದ ಇವ್ರು ಏನ್ ಮಾಡ್ಬೇಕು, ಕಟ್ ಮಾಡ್ಕೊಡಿ ಮೇಡಮ್ ಅನ್ಬೇಕು. ಇವರಲ್ಲಿ ಮನೆ ಮಂದಿಗೆ ಹೇಳ್ತಾ ಇದ್ರೆ ಅವ್ರು ಇವತ್ತು ಕಟ್ ಮಾಡ್ಕೊಟ್ಟಂಗೆ ನೀವೆಲ್ಲ ಊಟ ತಿನ್ನಂಗೆನೆ ಹೋಗಿ ಅಂದ್ಬಿಟ್ಟು ಇನ್ನ ಇವ್ರು ಅಶ್ವಿನಿ ಗೌಡ ಪರವಾಗಿ ಮಾತಾಡೋ ತರ ಮಾತಾಡ್ತಾ ಇದಾರೆ, ಬಿಹೇವ್ ಮಾಡ್ತಾ ಇದ್ದಾರೆ. ಜಾನ್ವಿ ಅವರ ವಾಯ್ಸು ಸಹ ಈ ಒಂದು ಪ್ರೋಮೋದಲ್ಲಿ ಕಾಣಸಿಗುತ್ತೆ ನಮ್ಗೆ. ಜಾನ್ವಿ ಅವರು ಇದು ಬಿಗ್ ಬಾಸ್ ರೂಲ್ ಕಟ್ ಮಾಡ್ಕೊಡಿ ಅಶ್ವಿನಿ ಗೌಡ ಅವರಂತ ಹೇಳಿದಾಗ ಜಾನ್ವಿ ಅವರಿಗೆ ಹೇಳ್ತಾರೆ ಅಶ್ವಿನಿ ಗೌಡ ಅವರು, ಜಾನ್ ಬಿಗ್ ಬಾಸ್ ಅವರು ರೂಲ್ ಇಟ್ಟಿದ್ದಾರೆ ಕಟ್ ಮಾಡ್ಕೊಡು ಅಂತ, ಬಟ್ ಈಗ್ಲೇ ಕಟ್ ಮಾಡ್ಕೊಡು ಅಂತ ಹೇಳಿಲ್ಲ, ನನ್ನ ಇಷ್ಟ ಬಂದಾಗ ನಾನು ಕಟ್ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಇಂಥ ಜನಗಳಿಗೆ ಏನ್ ಹೇಳ್ಬೇಕು ನಿಜ ಅಂತೂ ನನಗಂತೂ ಅರ್ಥ ಆಗ್ತಾ ಇಲ್ಲ. ಮಾಡ್ತಾರೋ ಪ್ರತಿಯೊಂದು ವಿಡಿಯೋದಲ್ಲೂ ಪ್ರತಿಯೊಂದು ಎಪಿಸೋಡಲ್ಲೂ ಇವ್ರ ಬಗ್ಗೆ ನೆಗೆಟಿವ್ ಮಾತಾಡಿ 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 ಅಯ್ಯೋ ಏನಪ್ಪಾ ಇಷ್ಟು ನೆಗೆಟಿವ್ ಇವ್ರ ಬಗ್ಗೆ ಮಾತಾಡೋದೇ ಬೇಡ ಅನ್ನೋ ರೇಂಜ್ಗೆ ಬೇಜಾರಿಡ್ಸ್ಬಿಟ್ಟಿದ್ದಾರೆ ಅಶ್ವಿನಿ ಗೌಡ ಅವರು. ಏನು ಟೆಲಿಕಾಸ್ಟ್ ಆಗೋ ಪ್ರತಿ ಪ್ರೋಮೋದಲ್ಲೂ ನೆಗೆಟಿವ್, ಟೆಲಿಕಾಸ್ಟ್ ಆಗೋ ಪ್ರತಿ ಎಪಿಸೋಡಲ್ಲೂ ನೆಗೆಟಿವ್. ಇವ್ರ ಬಗ್ಗೆ ಪಾಸಿಟಿವ್ ಮಾತಾಡೋಣ, ಜನಗಳಲ್ಲಿ ವಿಮರ್ಶನೆ ಮಾಡುವಾಗ ಎಲ್ಲ ಕಂಟೆಸ್ಟೆಂಟ್ ಬಗ್ಗೆ ನೆಗೆಟಿವ್ ಇರಬೇಕು, ಪಾಸಿಟಿವ್ ಇರಬೇಕು. ಏನಾದ್ರೂ ಪಾಸಿಟಿವ್ ಹೇಳೋಣ ಅಂದ್ರೂ ಸಹ ಇವ್ರ ಬಗ್ಗೆ ಪಾಸಿಟಿವ್ ಹೇಳೋಕೆ ಒಂದು ಪಾಯಿಂಟ್ ಇಲ್ಲ. ಈಗ ಬಿಗ್ ಬಾಸ್ ಮನೆಯಲ್ಲಿ ಜೈಲ್ಗೆ ಹೋದಂತ ಎಲ್ಲಾ ಕಂಟೆಸ್ಟೆಂಟ್ಗಳು ನಾನು ನೋಡಿದ ಪ್ರಕಾರ 12 ಸೀಸನ್ಗಳಿಂದನೂ ಸಹ ಆ ಜೈಲ್ಗೆ ಹೋಗಿದ ತಕ್ಷಣನೇ ನಾನು ಜೈಲಿಗೆ ಬಂದಿದ್ ನಾನು ಕರೆಕ್ಟ್ ಅಲ್ಲ, ನಾನು ಜೈಲಿಗೆ ಬಂದಿದ್ ಕರೆಕ್ಟ್ ಅಲ್ಲ ಅಂತ ಹೇಳಿದ್ರು ಸಹನು ಅಲ್ಲಿ ಹೋದಾಗ ನಾನು ಜೈಲಿಗೆ ಬಂದ್ನಲ್ಲ ಅಂದ್ಬಿಟ್ಟು ಸ್ವಲ್ಪ ಕುಗ್ಗುತ್ತಾರೆ. ಬಟ್ ಅಶ್ವಿನಿ ಗೌಡ ಅವರು ಅದು ಜೈಲಿಗೆ ಹೋಗಿರೋದನ್ನ ಸಹ ತಮ್ಮ ದಬ್ಬಾಳಿಕೆಗೆ ಯೂಸ್ ಮಾಡ್ಕೊಳ್ತಾ ಇದ್ರೆ ಅಲ್ಲಿ ಬಿಗ್ ಬಾಸ್ ಮನೆಯಲ್ಲಿರುವಂತ ಕಂಟೆಸ್ಟೆಂಟ್ ಗಳನ್ನು ಉಪವಾಸ ಹಂಗೆ ಮಲಗಿಸೋದಕ್ಕೆ ನೋಡ್ತಾ ಇದ್ದಾರೆ. ಯಾಕೆ ಅಂದ್ರೆ ಬಿಗ್ ಬಾಸ್ ಮನೆಯಲ್ಲಿ ಏನಾದ್ರೂ ಆ ಬಿಗ್ ಬಾಸ್ ಮನೆಯ ಜೈಲಿನಲ್ಲಿರುವಂತ ಕಳಪೆ ಪ್ರದರ್ಶನ ನೀಡಿದಂತ ಕಂಟೆಸ್ಟೆಂಟ್ ಹೊರತುಪಡಿಸಿ ಮನೆಯಲ್ಲಿರುವಂತ ಯಾವುದೇ ಕಂಟೆಸ್ಟೆಂಟ್ ಬಿಗ್ ಬಾಸ್ ಮನೆ ಊಟಕ್ಕೋಸ್ಕರ ತರಕಾರಿ ಕಟ್ ಮಾಡ್ಕೊಳ್ಳೋದಾಗಿರ್ಬೋದು, ಕೆಲಸ ಆಗಿರ್ಬೋದು ಮಾಡಿದ್ರೆ ಬಿಗ್ ಬಾಸ್ ಕಂಟೆಸ್ಟೆಂಟ್ ಗಳಿಗೆ ಪನಿಷ್ಮೆಂಟ್ ಕೊಡ್ತಾರೆ, ಬಿಗ್ ಬಾಸ್ ಕ್ಯಾಪ್ಟನ್ ನ ಪ್ರಶ್ನೆ ಮಾಡ್ತಾರೆ. ಈ ಒಂದು ಅರಿವು ಅಶ್ವಿನಿ ಗೌಡ ಅವ್ರಿಗೆ ಕ್ಲಿಯರ್ ಕಟ್ ಆಗಿದೆ. ಸೊ ಅದಕ್ಕೆ ಅಶ್ವಿನಿ ಗೌಡ ಅವ್ರು ಬೇಕು ಅಂತಾನೆ ಮನೆ ಮಂದಿ ಎಲ್ಲರ ಹೊಟ್ಟೆನ ಏನು ಸುಡ್ಬೇಕಂತ ನೋಡ್ತಾ ಇದ್ದಾರೆ. ಈಗ ಮನೆ ಮಂದ ಎಲ್ಲರೂ ಹಸಿವಿನಿಂದ ಸುಡ್ತಾ ಇದ್ರೆ ಇವ್ರಿಗೆ ಆನಂದ, ಅದು ಪರಮಾನಂದ ಆಗುತ್ತೆ. ಯಾಕೆ ಅಂದ್ರೆ ಇವ್ರಿಗೆ ಬಿಗ್ ಬಾಸ್ನೇ ರಾಗಿ ಗಂಜಿ ಕಳಿಸ್ತಾರೆ. ಇವ್ರು ಕಳಿಸಿರೋ ರಾಗಿ ಗಂಜಿನ ಇವ್ರು ಹೊಟ್ಟೆ ತುಂಬಾ ಕುಡ್ಕೊಂಡು ನೆಮ್ಮದಿ ಖುಷಿಯಾಗಿ ಆರಾಮಾಗಿರ್ತಾರೆ. ಬಿಗ್ ಬಾಸ್ ಮನೆಯಲ್ಲಿರೋರೆಲ್ಲ ಸೇರ್ಕೊಂಡು ಇವ್ರನ್ನೇನು ಈಗ ಏನು ಕಳಪೆ ಅಂತ ಕೊಟ್ಬಿಟ್ಟು ಜೈಲಿಗೆ ಕಳ್ಸಿದಾರಲ್ಲ, ನನ್ನೇ ಕಳಪೆ ಕೊಟ್ಟು ಜೈಲಿಗೆ ಕಳಿಸ್ತೀರಾ ನೀವು, ನನ್ನ ವಿರುದ್ಧವಾಗಿ ಧ್ವನಿ ಎತ್ತುವಷ್ಟು ಧೈರ್ಯ ಬಂತ ನಿಮ್ಗೆ, ನನ್ನ ವಿರುದ್ಧ ಮಾತಾಡೋಷ್ಟು ತಾಕತ್ ಇದೆಯಾ ನಿಮ್ಗೆ ಅನ್ನೋ ರೇಂಜ್ಗೆ ಇವರು ಅಲ್ಲಿ ಬಿಹೇವ್ ಮಾಡ್ತಾ ಇದ್ದಂಗಿದೆ. ನನ್ನ ವಿರುದ್ಧವಾಗಿ ಯಾರೇ ನಿಂತರು, ಯಾರೇ ಮಾತಾಡಿದ್ರು ಅಥವಾ ಯಾರೇ ಈ ತರ ಮಾಡಿದ್ರು ಸಹ ನಾನು ಇದೇ ರೀತಿ ಆನ್ಸರ್ ಕೊಡ್ತೀನಿ ಅಂತ ಇನ್ನ ಅವರ ತಪ್ಪಿನ ಮನವರಿಕೆ ಅವ್ರಿಗೆ ಆಗೋದ್ರ ಬದಲಾಗಿ ದಬ್ಬಾಳಿಕೆ ಮೂಲಕ ಅವರು ಇಲ್ಲಿ ನಡ್ಕೊಳ್ತಾ ಇದಾರೆ ಅಂತ ನನಗನ್ನಿಸ್ತಾ ಇದೆ. ಈ ಒಂದು ವಿಚಾರವಾಗಿ ಮನೆ ಮುಂದೆ ಎಲ್ಲರೂ ಸೇರ್ಕೊಂಡು ಅಶ್ವಿನಿ ಗೌಡ ಅವ್ರ ಹತ್ರ ಅವ್ರು ಮಾಡ್ತಾ ಇರೋದು ತಪ್ಪು, ನೀವು ಈ ತರ ಮಾಡಬಾರ್ದು ಅಂತ ಮಾತಾಡ್ತಾ ಇರೋ ತರ ನಮ್ಗೆ ಪ್ರೋಮೋದಲ್ಲಿ ಎಲ್ಲೂ ಕಾಣಿಸ್ತಾನೆ ಇಲ್ಲ. ಮನೆ ಮಂದಿ ಎಲ್ಲರೂ ಅವ್ರ ಪಾಡಿಗೆ ಅವ್ರು ನೋಡೋಣ ಏನಾಗುತ್ತೆ ಅನ್ನೋ ಒಂದು ಇದ್ರಲ್ಲೇ ಇದ್ದಂಗಿದೆ, ಅವರ ಒಂದು ಪಾಡಿಗೆ ಅವ್ರು ಇದ್ದಂಗೆನೆ ಕಾಣಿಸ್ತಾ ಇದೆ. ಈ ಒಂದು ವಿಚಾರದಲ್ಲಿ ರಘು ಅವರು ತಗೊಂಡಂತಹ ಡಿಸಿಷನ್ ಮೇಲೆ ನಿಮ್ಮ ಅಭಿಪ್ರಾಯವೇನು? ನಿಜವಾಗ್ಲೂ ಈ ಒಂದು ವಾರ ಅಶ್ವಿನಿ ಗೌಡ ಅವರು ಕಳಪೆಗೆ ಡಿಸರ್ವ್ ಇದಾರ, ಅವರೇ ಕಳಪೆ ಆಗ್ಬೇಕಾಗಿತ್ತ ಅಂತ ನಿಮಗನ್ಸುತ್ತಾ ಅಂದ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸ್ಕೊಡಿ. ನನ್ನ ಅಭಿಪ್ರಾಯದ ಪ್ರಕಾರ ನನ್ನ ಕೇಳೋದಾದ್ರೆ ಕಳಪೆಗೆ ಅಶ್ವಿನಿ ಗೌಡ ಅವರು 100% ಡಿಸರ್ವ್ ಅಂತ ನನಗನ್ಸುತ್ತೆ. ಯಾಕೆ ಅಂದ್ರೆ ಕೇವಲ ರಕ್ಷಿತಾ ಶೆಟ್ಟಿ ವಿಚಾರದಲ್ಲಿ ಕಳೆದ ವಾರ ನಡೆದಂತಹ ಒಂದು ಇನ್ಸಿಡೆಂಟ್ ಅಷ್ಟೇ ಅಲ್ಲ, 4 ವಾರಗಳಿಂದನೂ ನಾವು ನೋಡ್ಕೊಳ್ತಾ ಬಂದ್ರೆ ಬಿಗ್ ಬಾಸ್ ಅನ್ನೋದು ಒಂದು ವ್ಯಕ್ತಿತ್ವದ ಆಟ. ವ್ಯಕ್ತಿತ್ವದ ಆಟದಲ್ಲಿ ವ್ಯಕ್ತಿತ್ವನೇ ಮೈನಾಗಿ ಬರೋದು. ಕಳೆದ 4 ವಾರಗಳಿಂದ ಬಿಗ್ ಬಾಸ್ ಮನೆಯಲ್ಲಿ ಯಾರಾದ್ರೂ ತುಂಬಾ ಅಂದ್ರೆ ತುಂಬಾ ನೆಗೆಟಿವ್ ಆಗಿ ಬಿಹೇವ್ ಮಾಡ್ತಾ ಇದ್ದಾರೆ, ಪದ ಬಳಕೆಯಿಂದ ತುಂಬಾ ಬ್ಯಾಡ್ ಆಗ್ತಾ ಇದ್ದಾರೆ, ತನ್ನ ಕೋ ಕಂಟೆಸ್ಟೆಂಟ್ ಗಳನ್ನ ಯಾರಾದ್ರೂ ಕೀಳುವಾಗಿ ನೋಡ್ತಾ ಇದ್ದಾರೆ, ದಬ್ಬಾಳಿಕೆ ಮಾಡ್ತಾ ಇದ್ದಾರೆ ಅಂದ್ರು ಅದು ಅಶ್ವಿನಿ ಗೌಡ ಅವರು ಮಾತ್ರನೇ. ನಿನ್ನೆ ಟೆಲಿಕಾಸ್ಟ್ ಆದಂತ ಎಪಿಸೋಡ್ ನಲ್ಲಿ ಸಹ ಕಾವ್ಯ ವಿರುದ್ಧವಾಗಿ ಇವರು ಮಾತಿನ ಮೂಲಕ ಪದ ಬಳಕೆ ಮಾಡಿ ತುಂಬಾ ಅಂದ್ರೆ ತುಂಬಾ ಚೀಪ್ ಆಗಿ ಮಾತಾಡಿದ್ರು. ಅಂಡ್ ಕಳೆದ ವಾರ ರಕ್ಷಿತಾ ಶೆಟ್ಟಿ ವಿಚಾರ ಇಡೀ ಕರ್ನಾಟಕಕ್ಕೆ ಗೊತ್ತು, ಕರ್ನಾಟಕದ ಜನತೆ ಎಲ್ಲರೂ ವಾಯ್ಸ್ ಎತ್ತಿದ್ರು. ಅಂಡ್ ಕಿಚ್ಚನ ಪಂಚಾಯತಿಯಲ್ಲೂ ಸಹ ಇವರಿಗೆ ಒಂದು ಮನವರಿಕೆ ಮಾಡಿದ್ರು, ನೀವು ಮಾಡಿ ತಪ್ಪು ಅಂತ. ಇಷ್ಟೆಲ್ಲ ಆದ್ಮೇಲೂ ಸಹ ಬುದ್ಧಿ ಕಲ್ತಿಲ್ಲ ಈ ಒಂದು ವ್ಯಕ್ತಿ.
ಹುಟ್ಟು ಗುಣ ಸುಟ್ರು ಹೋಗಲ್ಲ ಅನ್ನೋ ಒಂದು ಮಾತಿದೆಯಾ, ಅದು ಆ ತರ ಅನಿಸ್ತಾ ಇದಾರೆ ನನಗೆ ಇವ್ರು ಯಾಕೋ. ಅಂಡ್ ಕರ್ಮ ಅನ್ನೋದು ಹೇಗೆ ಕಾಡುತ್ತೆ ಅನ್ನೋದನ್ನ ಅಶ್ವಿನಿ ಗೌಡ ಅವ್ರನ್ನ ನೋಡಿದ್ರೆ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ ನಮ್ಗೆ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೇನೆ ಅಂದ್ರೆ, ಯಾವ ಒಂದು ಬಿಗ್ ಬಾಸ್ ಮನೆಯಲ್ಲಿ ರಕ್ಷಿತಾ ಶೆಟ್ಟಿ ಕಣ್ಣಲ್ಲಿ ನೀರ್ ಹಾಕ್ಸಿದ್ರು, ಅದೇ ಒಂದು ಬಿಗ್ ಬಾಸ್ ಮನೆಯಲ್ಲಿ ಅವರು ಕಣ್ಣೀರಿಟ್ರು. ಕ್ಯಾಪ್ಟನ್ಸಿ ಕಂಟೆಂಡರ್ ಟಾಸ್ಕ್ ನಿಂದ ಹೊರಗುಳಿದಾಗ ಕಣ್ಣೀರಿಟ್ಟು ಹತ್ಕೊಂಡ್ರು, ನಾನು ಈ ಒಂದು ಗೇಮ್ ನ ತುಂಬಾ ಕಷ್ಟಪಟ್ಟು ಆಡ್ದೆ, ನಾನು ಕ್ಯಾಪ್ಟನ್ ಆಗ್ಬೇಕಾಯ್ತು ಅಂತ. ಯಾವ ಒಂದು ಬಿಗ್ ಬಾಸ್ ಮನೆಯಲ್ಲಿ ತನ್ನ ಎದುರಾಳಿ ಕಂಟೆಸ್ಟೆಂಟ್ ಗಳನ್ನ ಕಡಿಮೆ ಮಾಡಿ ಪದ ಬಳಕೆ ಮಾಡಿ ಚೀಪಾಗಿ ಮಾತಾಡಿದ್ರು. ಎಕ್ಸಾಂಪಲ್ಗೆ ಕಾವ್ಯ ಅವ್ರನ್ನ ನಿನ್ನೆ ನಡೆದಂತ ಎಪಿಸೋಡ್ ನಲ್ಲಿ ಬಕೆಟ್ ಅಂತ ಅಂದಿದಾಗಿರ್ಬೋದು, ಅದಕ್ಕೂ ಮುಂಚೆ ಗಿಫ್ಟ್ ವೋಚರ್ ಅಂದ ಇದಾಗಿರ್ಬೋದು, ಅಂಡ್ ಅಶ್ವಿನಿ ವಿಚಾರದಲ್ಲಿ my foot ಅಂದಿದಾಗಿರ್ಬೋದು, ಶಟಾಪ್ ಅಂದಿದಾಗಿರ್ಬೋದು, ಇಂಥ ಪದ ಬಳಕೆಗಳು ಮಾಡ್ಕೊಂಡು ಎದುರಾಳಿ ಕಂಟೆಸ್ಟೆಂಟ್ ಗಳನ್ನ ಅದಿಮಿಟ್ಟಿ ತುಳಿಯೋದಕ್ಕೆ ಪ್ರಯತ್ನ ಪಡ್ತಾ ಇದ್ರು. ಅದೇ ಬಿಗ್ ಬಾಸ್ ಮನೆಯಲ್ಲಿ ಇವಾಗ ಅದೇ ಎಲ್ಲ ಕೋ ಕಂಟೆಸ್ಟೆಂಟ್ ಗಳ ಕಣ್ಣ ಎದುರುಗಾನೆ ಈಗ ಬಿಗ್ ಬಾಸ್ ಮನೆ ಜೈಲಿಗೆ ಕಳಪೆ ಬಟ್ಟೆ ಧರಿಸಿ ಹೋಗುವಂತಾಗಿದೆ. ಕರ್ಮ ಅನ್ನೋದು ಒಬ್ಬ ಮನುಷ್ಯನನ್ನ ಹೇಗೆ ಕಾಡುತ್ತೆ ಅನ್ನೋದಕ್ಕೆ ಈ ಬಾರಿಯ ಸೀಸನ್ ನಲ್ಲಿ ಅಶ್ವಿನಿ ಗೌಡ ಅವರು ಒಂದು ಬೆಸ್ಟ್ ಎಕ್ಸಾಂಪಲ್ ಆಗಿ ನಿಲ್ತಾರೆ. ಪ್ರತಿಯೊಂದಕ್ಕೂ ಕರ್ಮ ಕಾಡೇ ಕಾಡುತ್ತೆ. ನಾವು ಮಾಡುವಂತ ಬಿಹೇವಿಯರ್, ಮಾಡುವಂತ ಮಾತಾಡುವಂತ ಮಾತು ಸರಿಯಾಗಿರ್ಬೇಕು ಅನ್ನೋದಕ್ಕೆ ಅಶ್ವಿನಿ ಗೌಡ ಅವರೇ ಬೆಸ್ಟ್ ಎಕ್ಸಾಂಪಲ್. ಇವತ್ತಿನ ಎಪಿಸೋಡ್ ನಲ್ಲಿ ತುಂಬಾ ಅಂದ್ರೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಈ ಒಂದು ಇನ್ಸಿಡೆಂಟ್ ಅಂತ ನನಗನ್ನಿಸ್ತಾ ಇದೆ. ಯಾಕೆ ಅಂದ್ರೆ ಆ ಪ್ರೋಮೋನ ಮಟ್ಟಿಗೆ ನಾವು ನೋಡಿದ್ರೆ ಎಲ್ಲೂ ಸಹ ಅಶ್ವಿನಿ ಗೌಡ ಅವರು ತಾವು ಮಾಡ್ತಾ ಇರೋದು ತಪ್ಪು ಅನ್ನೋ ಅರಿವು ಅವ್ರಿಗೆ ಆಗ್ತಾ ಇಲ್ಲ. ಅಥವಾ ಓಕೆ, ನಾನು ಕಳಪೆ ಆಗಿದ್ದೀನಿ, ಇದನ್ನು ನಾನು ಆಕ್ಸೆಪ್ಟ್ ಮಾಡಿಕೊಂಡು ಮುಂದಿನ ದಿನಗಳಲ್ಲಿ ನಾನು ಹೆಚ್ಚಿನ ಚೆನ್ನಾಗಿ ಆಟ ಆಡಿ ನಾನು ಇನ್ನೂ ಉತ್ತಮ ಪ್ರದರ್ಶನ ನೀಡೋಣ ಅನ್ನೋನು ಅವರು ಮನವರಿಕೆ ಆಗಿರೋದು ಎಲ್ಲೂ ಕಾಣಿಸ್ತಾನೆ ಇಲ್ಲ. ಇನ್ನು ಮನೆಯ ವ್ಯಕ್ತಿಗಳ ಎಲ್ಲಾರ್ಗೂನು ಹೊಟ್ಟೆ ಹಸಿವಿನಿಂದ ಸುಡೋ ತರ ಮಾಡೋಣ ಅಂತ ಬಿಹೇವ್ ಮಾಡ್ತಾ ಇದ್ದಾರೆ. ಪ್ರೋಮೋ ಎಂಡಿನವರೆಗೂ ಸಹ ನಮ್ಗೆ ಎಲ್ಲೂ ಅಶ್ವಿನಿ ಗೌಡರು ಒಂದೇ ಒಂದು ಸೆಕೆಂಡ್ ಸಹ ಕಮ್ಮಿ ಆದಂಗೆ ಕಾಣಿಸ್ತಾ ಇಲ್ಲ. ಅಲ್ಲಿ ಸುದಿ ಅವ್ರ ಹತ್ರ ಆಗಿರ್ಬೋದು, ಯಾರು ಜೈಲ್ ಹತ್ರ ಹೋಗ್ಬಿಟ್ಟು ಅಶ್ವಿನಿ ಗೌಡರನ್ನ ಜೈಲಿಗೆ ಹಾಕಿದ್ದು, ನಿಮ್ಮನ್ನ ಜೈಲಿಗೆ ಹಾಕಿದ್ದು ತಪ್ಪು ಮೇಡಮ್ ಅಂತ ನೈಸ್ ಮಾತುಗಳು ಹೇಳ್ಕೊಂಡು ನಿಜವಾದ ಬಕೆಟ್ಗಳು ಏನಿದ್ದಾರೆ ಬಿಗ್ ಬಾಸ್ ಮನೆಯಲ್ಲಿ ಆ ಬಕೆಟ್ ಹಿಡಿತಾ ಇದ್ದಾರೆ. ಅವ್ರ ಹತ್ರ ಇವ್ರಿನ್ನ ಹೆಚ್ಚಿನ ಅವ್ರ ಬಗ್ಗೆ ಕೊಚ್ಕೊಳ್ತಾ ಇದ್ದಾರೆ. ಹೌದು, ಹಂಗೆ ಹಿಂಗೆ ನಾನು ಅಂತ, ನಾನೇನು ಅನ್ನೋದನ್ನ ತೋರಿಸ್ತೀನಿ, ಈಗ ಆಟ ಆಡ್ತೀನಿ, ನನ್ನ ಕೋರ್ಟಲ್ಲಿ ಇದೆ ಬಾಲು ಅನ್ನೋ ತರ ಅಲ್ಲಿ ಮಾತಾಡ್ತಾ ಇದ್ದಾರೆ ಮಾತುಗಳು. ಇವ್ರಿಗೆ ಅದೇನ್ ಹೇಳ್ಬೇಕು ಅಂತ ಗೊತ್ತಿಲ್ಲ. ಈ ಒಂದು ಇನ್ಸಿಡೆಂಟ್ ಬಿಗ್ ಬಾಸ್ ಅನ್ನೇ ಅನೌನ್ಸ್ಮೆಂಟ್ ಮಾಡಿ ನೀವು ಕೆಲಸ ಮಾಡ್ಲೇಬೇಕು ಅಥವಾ ಬಿಗ್ ಬಾಸ್ ಕಡೆಯಿಂದ ಲೆಟರ್ ಬರದೇ ಇದ್ರೆ ಅಶ್ವಿನಿ ಗೌಡ ಅವರು ಇವತ್ತು ಟೆಲಿಕಾಸ್ಟ್ ಅಂತ ಎಪಿಸೋಡ್ ನಲ್ಲಿ ಅವ್ರ ಕೆಲಸ ಮಾಡೋದು ಡೌಟೆ ಅಂತ ನನಗನ್ನಿಸ್ತಾ ಇದೆ. ಯಾಕೆ ಅಂದ್ರೆ ಯಾವುದೇ ಒಂದು ವ್ಯಕ್ತಿಗೆ ಮನವರಿಕೆ ಮಾಡೋದು ಈಸಿ, ಬಟ್ ಅಶ್ವಿನಿ ಗೌಡ ಅಂತ ಒಂದು ವ್ಯಕ್ತಿಗೆ ಮನವರಿಕೆ ಮಾಡಿಸ್ಕೊಡೋದಾಗ್ಲಿ, ಅವರ ಕೈಯಲ್ಲಿ ಅವರು ಮಾಡಿದಂತ ತಪ್ಪಿನ ಅರಿವಿಗೆ ಅವರು ಕ್ಷಮಾಪಣೆ ಅಥವಾ ಪಶ್ಚಾತ್ತಾಪ ಬೀಳೋಂಗ್ ಮಾಡೋದಾಗ್ಲಿ ಯಾರ ಕೈಲೂ ಆಗೋಲ್ಲ ಅಂತ ನನಗನ್ನಿಸ್ತಾ ಇದೆ. ಈಗಾಗ್ಲೇ ನಿಮ್ಗೆಲ್ಲರಿಗೂ ಗೊತ್ತು, ನಾನು ಲೈವ್ ಅಪ್ಡೇಟ್ಸ್ ನಲ್ಲೂ ಸಹ ಹೇಳಿದ್ದೆ, ಈ ಒಂದು ವಾರ ಮನೆಯ ಉತ್ತಮ ಕಂಟೆಸ್ಟೆಂಟ್ ಆಗಿ ಧ್ರುವಂತ್ ಅವರು ಸೆಲೆಕ್ಟ್ ಆಗಿದ್ದಾರೆ. ಅಂಡ್ ಈ ವಾರದ ಕಳಪೆಯಾಗಿ ರಾಜಮಾತೆ ಅಶ್ವಿನಿ ಗೌಡ ಅವರು ಸೆಲೆಕ್ಟ್ ಆಗಿದ್ದಾರೆ ಅಂತ ಈಗಾಗ್ಲೇ ನಾನು ನಿಮ್ಗೆಲ್ಲರಿಗೂ ತಿಳಿಸ್ಕೊಟ್ಟಿದ್ದೆ. ಅದರ ಪ್ರಕಾರ ಈಗ ಕಳಪೆಯಾಗಿ ಅಶ್ವಿನಿ ಗೌಡ ಅವರು ಅವರ ಒಂದು ಕಳಪೆ ಆಗಿರೋದನ್ನ ಏನು ಮನವರಿಕೆ ಮಾಡ್ಕೊಂಡು ಅದರಿಂದ ನೋವು ಪಡೋದ್ರ ಬದಲಾಗಿ ಇನ್ನು ದಬ್ಬಾಳಿಕೆ ಮಾಡ್ತಾ ಇದ್ದಾರೆ. ಈ ಒಂದು ವಾರ ಅಶ್ವಿನಿ ಗೌಡ ಅವರು ಕಳಪೆ ಆಗಿರೋದು ಎಷ್ಟು ಡಿಸರ್ವಿಂಗ್ ಅನಿಸ್ತಾರೆ? ಇನ್ ಕೇಸ್ ಏನಾದ್ರು ಅಶ್ವಿನಿ ಗೌಡ ಅಲ್ಲ ಅಂದ್ರೆ ಬೇರೆ ಯಾರು ಕಳಪೆ ಆಗ್ಬೇಕಾಯ್ತು? ಧ್ರುವ ಅಂತವ್ರು ಈ ಒಂದು ವಾರ ಉತ್ತಮ ಆಗಿರೋದಕ್ಕೆ, ಕಂಟೆಸ್ಟೆಂಟ್ ಆಗಿರೋದಕ್ಕೆ ಎಷ್ಟು ಡಿಸರ್ವಿಂಗ್ ಇದ್ದಾರೆ? ಇನ್ ಕೇಸ್ ಏನಾದ್ರು ನಿಮ್ಮ ಅಭಿಪ್ರಾಯ ಪ್ರಕಾರ ಯಾರು ಈ ಒಂದು ವಾರ ಡಿಸರ್ವಿಂಗ್ ಆಗಬೇಕಾಯ್ತು ಉತ್ತಮಕ್ಕೆ ಅಂತ ನಿಮಗೆ ಅನ್ಸುತ್ತೆ ಅಂದ್ಬಿಟ್ಟು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ಅಂಡ್ ಮಿಸ್ ಮಾಡದೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು, ನನ್ನ ಚಾನಲ್ ಕಡೆಯಿಂದ ಪ್ರತಿನಿತ್ಯ ನಿಮಗೆ 24x live updates ಆಗಿರ್ಬೋದು, ಪ್ರೋಮೋ ರಿವ್ಯೂಸ್ ಆಗಿರ್ಬೋದು ಅಂಡ್ ಎಪಿಸೋಡ್ ನ ಇನ್ ಡೀಟೇಲ್ ರಿವ್ಯೂಸ್ ಇರುತ್ತೆ. ನಿಮ್ಮ ಅಭಿಪ್ರಾಯದ ಪ್ರಕಾರ ನೀವು ಏನು ಎಪಿಸೋಡ್ ನೋಡ್ಬೇಕಾದ್ರೆ ನಿಮಗೆ ಏನ್ ಅನ್ಸುತ್ತೆ, ನಿಮ್ಮ ಭಾವನೆಗಳು ಏನ್ ಅನ್ಸುತ್ತೆ, ಅದೇ ಕುರಿತಾದಂತ ಎಪಿಸೋಡ್ ನ ರಿವ್ಯೂ ಸಹ ಇರ್ತದೆ. ಮಿಸ್ ಮಾಡದೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಶ್ವಿನಿ ಗೌಡ ಅವರ ಈ ಒಂದು ಬಿಹೇವಿಯರ್ ಕುರಿತಾಗಿ, ಪ್ರೋಮೋದಲ್ಲಿ ಬಂದಿರುವಂತ ಡೀಟೇಲ್ಸ್ ಕುರಿತಾಗಿ ಮಿಸ್ ಮಾಡದೆ ಕಾಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯನ. Thank you, ಧನ್ಯವಾದಗಳು.